ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಹಾಗೆ ಇವತ್ತು ರಂಗೋಲಿಯಿಂದ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ರಂಗೋಲಿ ಹಾಕಿರೋ ವೀಡಿಯೋನ ಶೇರ್ ಮಾಡೋಕ್ಕಾಗಿಲ್ಲ, ಯಾಕೆ ಅಂದರೆ ಬೆಳಗ್ಗೆ ಎಷ್ಟೇ ಬೇಗ ಇದ್ರೂ ಮಕ್ಕಳು ಸ್ಕೂಲ್ ಟೈಮಲ್ಲಿ ತಾಯ್ದಿರಿಗೆ ಟೈಮ್ ಸಾಕಾಗೋಲ್ಲ. ಬೆಳಗ್ಗೆ ಅವರಿಗೆ ಲಂಚ್ ಮಾಡು, ಟಿಫನ್ ಮಾಡು, ಅವರನ್ನು ರೆಡಿ ಮಾಡು, ಲಂಚ್ ಬ್ಯಾಗ್ ರೆಡಿ ಮಾಡು, ಇದೇ ಆಗೋಗುತ್ತೆ. ಒಂದೊಂದು ಸಲ ಅನಿಸುತ್ತೆ ತಾಯ್ದಿರಿಗೆ ಎರಡು ಕೈ ಬದಲು ಇನ್ನೆರಡು ಕೈ ಎಕ್ಸ್ಟ್ರಾ ಇರಬೇಕಾಯಿತು ಅಂತ. ಆದರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಗೆ ಈಗ ಟಿಫನ್ಗೆ ಅಂತ ನೀರು ದೋಸೆ ಮತ್ತು ಈರುಳ್ಳಿ ಚಟ್ನಿ ಮಾಡ್ತಾಯಿದ್ದೀನಿ. ನೀರು ದೋಸೆಗೆ ಮಾಮೂಲಿ ಅಕ್ಕಿ ನೆನೆಹಾಕಿದೆ ಒಂದು ಲೋಟದಷ್ಟು. ಅದಕ್ಕೆ ಸ್ವಲ್ಪ ಕಾಯಿ, ತೆಂಗಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ನೀರು ನೀರು ಥರ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಸೈಡ್ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಚಟ್ನಿಗೆ ಒಂದು 3 ಈರುಳ್ಳಿ, ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು 4ರಿಂದ 5 ಬೆಳ್ಳುಳ್ಳಿ ಇಳುಕು, ಹಾಗೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಜೀರಿಗೆ ಇಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲೆ ಇಟ್ಕೊಂಡು ಒಂದು 3 ಸ್ಪೂನ್ ಎಣ್ಣೆ ಹಾಕಿ ಒಂದು 3 ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಹಾಗೆ ಒಂದು ಸ್ಪೂನ್ ಜೀರಿಗೆ, ಒಂದೇ ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಇಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ತಣ್ಣಗಾದಮೇಲೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಮಾಮೂಲಿ ಒಗ್ಗರಣೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಮಾಮೂಲಿ ಸಾಸಿವೆ, ಕರಿಬೇವು, ಇಂಗು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟು ಹಾಕಿ ಒಗ್ಗರಣೆ ಹಾಕಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಆಮೇಲೆ ಹಾಕೋಣ ಅಂತೇಳಿ ಈಗ ಹಂಗೆ ಇಟ್ಕೊಂಡಿದ್ದೀನಿ. ಈಗ ನೀರು ದೋಸೆ ಹಾಕೊಳಕ್ಕೆ ಅಂತ ಒಂದು ತವಾ ಇಟ್ಕೊಂಡು ತವಾ ಬಿಸಿ ಆದಮೇಲೆ ಒಂದು ಸೌಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಿಟ್ಟು ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ. ಆದರೆ ಫಸ್ಟ್ ಟೈಮ್ ಹಾಕಿದ ತಕ್ಷಣ ಒಂದು ಸೈಡಲ್ಲಿ ಬಿಸಿ ತಾಗಿರಲಿಲ್ಲ ಅಷ್ಟು ಅನಿಸುತ್ತೆ, ಅರ್ಜೆಂಟಲ್ಲಿ ಬೇರೆ ಇತ್ತೆ. ಅದು ಎರಡನ್ನೂ ಫಸ್ಟ್ನೇದು ಹಾಕ್ದೆ, ತಿರ್ಗಾ ಎರಡನೇದು ಹಾಕ್ದೆ, ಅದು ನೀಟಾಗಿ ಬರಲಿಲ್ಲ. ಆಮೇಲೆ ಫೋನ್ ಎತ್ತಿಟ್ಟೆ, ಬೇಡ ಬಿಡು ವೀಡಿಯೋ ಮಾಡ್ಕೊಳೋದು ಅಂತೇಳಿ. ಆಮೇಲೆ ಒಂದು 2-3 ಆದಮೇಲೆ ನೀಟಾಗಿ ಬಂತು. ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆದರೂ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ಮಕ್ಕಳು ಹೋದ್ಮೇಲೆ ಅತ್ತೆ ಮಾವಂಗೂ ಊಟ ಕೊಟ್ಟು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಆಮೇಲೆ ನಾನು ಪೂಜೆ ಮಾಡಬೇಕಾಗಿತ್ತು ಇವತ್ತು ಗುರುವಾರ ಅಂತೇಳಿ ಹೂವು ಕಿತ್ಕೊಂಡು ಹೋಗೋಣ ಅಂತ ಹಿಂದೆ ಬರ್ತಾಯಿದ್ದೆ. ಅಷ್ಟರಲ್ಲಿ ಬೋರ್ವೆಲ್ ಕೆಟ್ಟೋಗಿತ್ತು ನಮ್ಮದು ತೋಟದಲ್ಲಿ. ಆ ಬೋರ್ವೆಲ್ ಸರಿ ಮಾಡಿಸ್ತಾಯಿದ್ರು, ಅದು ಬೋರ್ವೆಲ್ ಎತ್ತುತ್ತಾಯಿದ್ರು. ಅವರಿಗೆ ಕಾಫಿ ಮಾಡಿಕೊಡ್ಬೇಕು ಅಂದರು ನಮ್ಮಪ್ಪ. ಅದಕ್ಕೆ ಕಾಫಿ ಇಟ್ಟು ಕೊಟ್ಬಿಟ್ಟು ಆಮೇಲೆ ತಿರ್ಗಾ ಹೋಗಿ ಹೂ ಕಿತ್ಕೊಬಂದೆ. ಹೂವು ನೋಡಿ ಎಷ್ಟೊಂದು ಬಿಟ್ಟಿತ್ತು. ಈಗ ಮಳೆಗಾಲದಲ್ಲಿ ಹೂವು ಮಾತ್ರ ತುಂಬ ಬಿಡುತ್ತೆ.
ಹಾಗೆ ನಾನು ಹೂವು ಕಿತ್ಕೊಬರೋಷ್ಟರಲ್ಲಿ ಒಂದು 11 ಗಂಟೆ ಮೇಲೆ ಆಗ್ಬಿಟ್ಟಿತ್ತು. ಇನ್ನು ನಾನು ಸ್ನಾನ ಮಾಡಿ ಮೇಲೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತೇಳಿ ಸಂಜೆ ಪೂಜೆ ಮಾಡ್ಕೊಳ್ಳೋಣ, ನಿಧಾನಕ್ಕೆ ಮಾಡೋಣ ಸಮಾಧಾನವಾಗಿ ಅಂತೇಳಿ ಮೇಲೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಸೋಫಾ ಎಲ್ಲ ಎಳ್ದು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಒರೆಸಿ ಕಿಟಕಿಗಳೆಲ್ಲ ಒರೆಸ್ಕೊಂಡು ಸಂಜೆ ಮೇಲೆ ನಿಧಾನಕ್ಕೆ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಬಟ್ಟೆನೂ ಒಣಗಾಕ್ಬಿಟ್ಟು ಬಂದು ಮೇಲ್ಗಡೆ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಈ ಥರ ಇದೆ, ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವರು ನಮ್ಮ ಯಜಮಾನ್ರು ಫೋಟೋ, ಅದು ಮೊನ್ನೆ ಬರ್ತ್ಡೇಗೆ ಅವ್ರ ಫ್ರೆಂಡು ಗಿಫ್ಟ್ ಕೊಟ್ಟಿದ್ದರು. ಅದನ್ನು ಮಿರರ್ ಹತ್ರ ಹಾಗೆ ಇಟ್ಟಿದ್ದೀನಿ, ಅದನ್ನು ಗೋಡೆಗೆ ಹಾಕಬೇಕು. ಅಡುಗೆ ಮಾಡಬೇಕಾಯಿತು, ಇನ್ನೂ ಅಡುಗೆ ಮಾಡೋಕ್ಕೆ ಟೈಮ್ ಇತ್ತು. ಅದಕ್ಕೋಸ್ಕರ ಫಸ್ಟು ಅಕ್ಕಿ ಹಾಯ್ಕೊಬಿಡೋಣ, ಆಮೇಲೆ ಅಡುಗೆ ಮಾಡೋಣ ಅಂತೇಳಿ ಅಕ್ಕಿ ಹಾಯ್ಕೋತಾ ಇದ್ದೆ.
ಈಗ ಸಂಜೆ ಮೇಲೆ ಮಕ್ಕಳು ಬಂದರು. ಮಕ್ಕಳು ಬಂದಾದಮೇಲೆ ಅವರಿಗೆ ಊಟ ಹಾಕ್ಕೊಟ್ಟು ಹಾಗೆ ಲಂಚ್ ಬಾಕ್ಸ್ ಎಲ್ಲ ತೊಳೆದಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿ ಬಂದು ದೀಪ ಹಚ್ಕೊಂಡಿದ್ದೀನಿ. ಎಷ್ಟೇ ನೋವಿದ್ರು ಎಷ್ಟೇ ಟೆನ್ಷನ್ ಇದ್ರೂ ದೀಪ ಹಚ್ಬಿಟ್ಟು ದೇವ್ರ ಮುಂದೆ 5 ನಿಮಿಷ ಕೂತ್ಕೊಂಬಿಟ್ರೆ ಏನೋ ಒಂಥರ ಸಮಾಧಾನ. ಹಾಗೆ ಮೇಲ್ಗಡೆನೂ ಇವತ್ತು ಗುರುವಾರ ಆಗಿದ್ದರಿಂದ ರಾಯರಿಗೆ ಪೂಜೆ ಮಾಡಬೇಕಾಯ್ತು. ರಾಯರು ಫೋಟೋ ಎಲ್ಲ ಒರೆಸಿ ಪೂಜೆ ಸಾಮಾನೆಲ್ಲ ತೊಳೆದು ಹೂ ಇಟ್ಟು ದೀಪನ ಹಚ್ಕೊಂಡು ಹಾಗೆ ಗಂಧದ ಕಡ್ಡಿನೂ ಹಚ್ಕೋತಾ ಇದ್ದೆ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು ಅಷ್ಟರಲ್ಲಿ ಹೂ ಬಿತ್ತು. ಗೊತ್ತಿಲ್ಲ, ಏನೋ ಒಂಥರ ಖುಷಿ ಆಯಿತು. ಏಕೆಂದರೆ ಎಷ್ಟೊಂದು ಸಲ ಬಿದ್ದೈತೆ, ಆದರೆ ನಾನೇ ಹೂ ನೀಟಾಗಿ ಇಟ್ಟಿರಲ್ಲ ಅಂತೇಳಿ ಪೂಜೆ ಮಾಡ್ಕೊಂಡು ಹೋಗ್ತೀನಿ. ಆದರೆ ಇವತ್ತು ಒಂದು ಸ್ವಲ್ಪ ಬೇಜಾರಿತ್ತು ಮನಸ್ಸಲ್ಲಿ ಅಂದ್ಕೊಂಡು ದೀಪ ಹಚ್ತಾಯಿದ್ದೆ. ಅಷ್ಟರಲ್ಲಿ ಹೂ ಬಿತ್ತಲ್ಲ, ಒಂಥರ ಖುಷಿ ಆಯಿತು, ಆಶ್ಚರ್ಯ ಆಯಿತು, ಸಮಾಧಾನನೂ ಆಯಿತು. ಯಾವತ್ತೂ ರಾಯರು ನಂಬ್ದವ್ರನ್ನ ಕೈ ಬಿಡೋದಂತ ಅಂದ್ಕೊಂಡಿದ್ದೀನಿ, ಕೈ ಬಿಡಲ್ಲ, ರಾಯರಿದ್ದಾರೆ. ಹಾಗೆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ಈ ಹೂವು ಬೇರೆ ಹೂವು ಬಿದ್ದಿದ್ದನ್ನ ಎತ್ತಿಟ್ಕೊಂಡಿದ್ದೀನಿ, ಏನು ಅದನ್ನೇ ಇಟ್ಟಿದ್ದಾಳೆ ಅಂತ ಅಂದ್ಕೋಬೇಡಿ, ಬೇರೆ ಹೂವು ಇಟ್ಟಿದ್ದೀನಿ ರಾಯರಿಗೆ. ಹಾಗೆ ಪೂಜೆ ಎಲ್ಲ ಮುಗಿಸಿ ಸಮಾಧಾನ ಆಗಿ ಒಂದು 5 ನಿಮಿಷ ಕೂತ್ಕೊಂಡು ಆಮೇಲೆ ಬಂದು ಹೂವು ಇತ್ತು ಮನೇಲಿ, ಹೂ ಕಟ್ತಾ ಇರ್ತಿದ್ದೆ. ನನ್ನ ಮಗಳು ಮಕ್ಕಳು TV ನೋಡ್ತಾಯಿದ್ರು, ಅವ್ರ ಜೊತೆ ಮಾತಾಡ್ತಾ ಹೂ ಕಟ್ತಾಯಿದ್ದೆ. ಹಾಗೆ ನನ್ನ ಮಗಳು ವೀಡಿಯೋ ಮಾಡ್ಕೋತಾಯಿದ್ಲು. ಮುಂದೆಗಡೆ ಮಕ್ಕಳಿದ್ದಾರೆ, ಮಕ್ಕಳು ಆಟ ಆಡೋಕ್ಕೆ ಅಂತ ಬರ್ತಾರೆ ನಮ್ಮ ಮನೆ ಹತ್ರ. ಅದಕ್ಕೋಸ್ಕರ ಈಚೆ ಹೂವೆಲ್ಲ ಕಟ್ಟಾದಮೇಲೆ ಈಚೆ ಮಕ್ಕಳು ಆಟ ಆಡ್ತಾಯಿದ್ರು, ಕ್ಯಾರಮ್ ಬೋರ್ಡ್ ಆಡ್ತಾಯಿದ್ರು. ಅವ್ರ ಜೊತೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವ್ರು ಆಟ ಆಡೋದನ್ನೆಲ್ಲ ನೋಡಿಕೊಂಡು ಆಮೇಲೆ ಸಂಜೆ ಟೈಮಲ್ಲಿ ಯಾವಾಗಲೂ ನಾನು ಹಿಂದೆ ಹೋಗಿ ವಾಕ್ ಮಾಡ್ಕೊಬರ್ತೀನಿ. ಅಂದರೆ ತೋಟ ಎಲ್ಲ ಒಂದು ರೌಂಡ್ ಹಾಕ್ಕೊಬರ್ತೀನಿ, ಹಾಗೆ ವಾಕ್ ಆಗುತ್ತೆ, ಸುಮ್ಮನೆ ಓಡಾಡ್ದಂಗೆ ಆಗುತ್ತೆ ಅಂತೇಳಿ ಹಿಂದೆ ಹೋಗಿ ವಾಕ್ ಮಾಡಿಕೊಂಡು ಆಮೇಲೆ ಬಂದು ಕಾಫಿ ಮಾಡ್ಕೊಂಡು ಕುಡ್ದು, ಇನ್ನೂ ಅಡುಗೆ ಏನು ಮಾಡೋಂಗಿರಲಿಲ್ಲ, ಮಧ್ಯಾಹ್ನ ಮಾಡಿದ್ನಲ್ಲ, ಇನ್ನು ಅನ್ನ ಮುದ್ದೆ ಮಾಡಬೇಕಾಯ್ತು. ಅದಕ್ಕೋಸ್ಕರ ಮೇಲೋಗಿ ಬಟ್ಟೆಗಳಿದ್ವಿ, ಬಟ್ಟೆ ಎಲ್ಲ ಮಡ್ಚಿಟ್ಟು ಆಮೇಲೆ ಬಂದೆ ಅಡುಗೆ ಅನ್ನ ಮುದ್ದೆಗೆ ಇಟ್ಕೊಳ್ಳೋಣ ಅಂತ ಬಂದೆ. ಈಗ ಅಡುಗೆ ಮಾಡಿರೋದು ನಾನು ಹುಳ್ಳಿಕಾಳು ಹುಳಿ. ನನಗೆ ಹುಳ್ಳಿಕಾಳು ಹುಳಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಗೊತ್ತಿಲ್ಲ. ಹುಳ್ಳಿಕಾಳು ಹುಳಿ, ಹುಳ್ಳಿಕಾಳು ಉಪ್ಸಾರು, ಬಸ್ಸಾರು, ಹಾಗೆ ಮೊಳಕೆ ಕಟ್ಟಿದ ಸಾರು, ಇದೆಲ್ಲ ನನಗೆ ಸಖತ್ ಇಷ್ಟ. ಹಾಗೆ ಈಗ ಹುಳ್ಳಿಕಾಳು ಹುಳಿ ಮುದ್ದೆ ಮತ್ತು ಮಾವಿನ ಹಣ್ಣು. ಇವತ್ತಿನ ವೀಡಿಯೋ ಇಷ್ಟೇ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you for watching.